ಹಾಯ್, ಹಲೋ, ನಮಸ್ಕಾರ. part two ವಿಡಿಯೋಗೆ ಸ್ವಾಗತ. Enoshima cave ಅಂದರೆ ಗುಹೆ part two ಇದು. ಸೊ ಇದು ನೆಕ್ಸ್ಟ್ ಇನ್ನೊಂದು ಗುಹೆ ಇತ್ತಲ್ಲಿ ಹೋಗೋಣ ಅಂತ ಹೇಳಿ ಹೋಗ್ತಿದ್ವಿ. ಸೊ ಈ ಥರ ವ್ಯೂ ಇತ್ತು, ಸಮುದ್ರದ ಪಕ್ಕದಲ್ಲೇ ಇತ್ತು ಗುಹೆ. ಸೊ ಈ ಥರ ಎಂಟ್ರೆನ್ಸ್ ಈ ಥರ ಹೋಗೋಕ್ಕೆ ಫುಲ್ ಕಲರ್ಫುಲ್ಲಾಗಿತ್ತು. ಆ ಗುಹೆ ಸ್ವಲ್ಪ ಕತ್ಲು ಕತ್ಲಾಗಿತ್ತು, ಆದರೆ ಇದು ಆ ಥರ ಇರಲಿಲ್ಲ, ಫುಲ್ಲು ಎಲ್ಲ ಕಡೆನೂ ಲೈಟಿಂಗ್ಸ್ ಆಗಿತ್ತು. ಚೆನ್ನಾಗಿತ್ತು, ನೋಡೋಕ್ಕೆಲ್ಲ ಚೆನ್ನಾಗಿತ್ತು. ಸೊ ಹೋಗ್ತಾ ಇದ್ದೀವಿ. ತುಂಬ ಜನ ಬಂದಿದ್ದರು ಇಲ್ಲೂ ಕೂಡ. ಇಲ್ಲಿ ಅಲ್ಲಿಂದ ಮುಗಿಸಿ ಇಲ್ಲಿಗೆ ಬಂದಿದ್ದರು. ಸೊ ಇಲ್ಲೂ ಕ್ಯೂ, Japan ನಲ್ಲಿ ಎಲ್ಲ ಕಡೆನೂ ಕ್ಯೂ. ಸೊ ಸೀರಿಯಲ್ ಪ್ರಕಾರ ಫಸ್ಟ್ ಬಂದವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು ಆ ಥರ. ಸೊ ಇಲ್ಲೂ ಕ್ಯೂ ನಿಂತಿದ್ರು, ನಾವು ನಿಂತ್ಕೊಂಡಿದ್ವಿ. ಸೊ ಇಲ್ಲಿ ನೋಟಲ್ಲಿ ಕೆಲವೊಂದು ಥಾಟ್ ಬರೆದಿದ್ರು, ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸು. ಸೊ ನೋಡ್ತಿದ್ವಿ, ಅವರು ಕೂಡ ನೋಡ್ತಿದ್ರು. ಸೊ ಇಲ್ಲಿ ಕೆಲವೊಬ್ಬರು ಎಲ್ಲ ಹೋಗಿದ್ರು, ಅದು ಸೌಂಡ್ ತೋರಿಸ್ತೀನಿ. ಸೊ ಅಲ್ಲಿ ಹೋಗಿ ಕ್ಲ್ಯಾಪ್ ಮಾಡಿದ್ದೆ ದೇವ್ರ ಹತ್ರ, ಅದೊಂಥರ ಭಯಾನಕ ಸೌಂಡ್ ಬರುತ್ತೆ, ಒಂಥರ ಭಯ ಭಯ ಥರ ಒಂಥರ ಸೌಂಡ್ ಬರುತ್ತೆ ಅದ್ರದ್ದು ಸೌಂಡು. ಸೊ ಒಂದು ಕ್ಷಣ ಭಯ ಆದಂಗೆ ಆಯಿತು. ಇವರೆಲ್ಲ ಬಾಯ್ಸ್ ಒಂದು ಟೀಮ್ ಆಗಿ ಬಂದಿದ್ದರು. ಸೊ ನೆಕ್ಸ್ಟ್ ಇವ್ರದ್ದೇ ಹೋಗೋಕ್ಕೆ ಹೋಗ್ತಾರೆ ನೋಡಿ.
ಕ್ಲಾಪ್ ಮಾಡಿದ್ರೆ ಸೌಂಡ್ ಬರ್ತೈತೆ. ನಾ ಕ್ಲಾಪ್ ಕ್ಲಾಪ್ ಮಾಡಲ್ಲ.
ಸೊ ನೋಡಿ, ದೇವ್ರು ಈ ಥರ ಇರುತ್ತೆ ಹತ್ರ ಹೋದ್ಮೇಲೆ. ಸೊ ಈ ಥರ ಇರುತ್ತೆ. ಅದಕ್ಕೆ ಯಾವ ಥರ ಕೊಟ್ಟಿದ್ದಾರೆ ಅಂದರೆ ಕ್ಲ್ಯಾಪ್ ಮಾಡಿದರೆ ಅದು ಗರ್ಜಿಸುತ್ತೆ, ಆ ಥರ ಸೌಂಡ್ ಕೊಟ್ಟಿದ್ದರು. ಇಲ್ಲಿ ಎಲ್ಲರೂ ಕೈ ಮುಗಿತಿದ್ರು. ಸೊ ಅದೆಲ್ಲ ಮುಗಿಸ್ಕೊಂಡು ಲಾಸ್ಟಿಗೆ ಹೋಗ್ತಿದ್ವಿ. ಎಲ್ಲ ಕಡೆನೂ ಲೈಟಿಂಗ್ಸ್ ಇತ್ತು, ತುಂಬ ಚೆನ್ನಾಗಿತ್ತು ನೋಡೋಕ್ಕೆಲ್ಲ. ಸೊ ಇದು ಲಾಸ್ಟ್ ಡೆಡ್ ಎಂಡು, ಹೊರಗಡೆ ಹೋಗೋದು ನೆಕ್ಸ್ಟು. ಸೊ ಹೊರಗಡೆ ಎಲ್ಲ ಬಂದಮೇಲೆ ಹಾಗೆ ಪಾರ್ಕ್ ಥರ ಎಲ್ಲ ಮಾಡಿದರು. ಅಲ್ಲಿ ಈ ಥರ ಎಲ್ಲ ಚೆನ್ನಾಗಿತ್ತು ಲೈಟಿಂಗ್ಸ್ ಎಲ್ಲ. ಸೊ ಪಕ್ಕ ಸಮುದ್ರದ ವ್ಯೂವು, ಸೊ ತುಂಬ ಚೆನ್ನಾಗಿತ್ತು ಪ್ಲೇಸು. ಸೊ ಸಂಜೆ ಆಗಿತ್ತು ನಾವು ಅದೆಲ್ಲ ನೋಡಿ ಮುಗಿಸ್ಕೊಂಡು ಬರೋ ಹೊತ್ತಿಗೆ. ಸೊ ಎಲ್ಲ ಕಡೆ ಲೈಟಿಂಗ್ಸ್ ಇತ್ತು, ಚೆನ್ನಾಗಿ ಕಾಣಿಸ್ತಿತ್ತು ವ್ಯೂವು. ಸೊ ಈ ಥರ ಎಲ್ಲ ಕಡೆ ಲೈಟಿಂಗ್ಸು ಥರ ಡಿಫ್ರೆಂಟ್ ಆಗಿತ್ತು. ಸೊ ಜಸ್ಟ್ ಆಗ ಸಕುರ ಸೀಸನ್ ಸ್ಟಾರ್ಟ್ ಆಗ್ತಿತ್ತು ಆವಾಗ, ಅಂದರೆ ಕೆಲವೊಂದು ಹೂವು ಇನ್ನೂ ಬಿಟ್ಟಿರಲಿಲ್ಲ ಇಲ್ಲಿ.
ಸೊ ಈ ಥರ ಎಲ್ಲ ಕಲರ್ಫುಲ್ಲಾಗಿ ಮರಗಳಿಗೆಲ್ಲ ಲೈಟಿಂಗ್ಸ್ ಹಾಕಿದ್ರು. ಸೊ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಹಾಗೆ ಹೋಗ್ತಿದ್ವಿ. ಸೊ ಅಲ್ಲೆಲ್ಲ ಮೇಲೆ ಹೋಗೋಕ್ಕೆ ಎಕ್ಸಿಲೇಟರ್ ಕೂಡ ಇದೆ, ಅದೆಲ್ಲ ಗುಡ್ಡದ ಮೇಲೆ ಇತ್ತು ಅದೆಲ್ಲ Cave ಅದೆಲ್ಲ. ಸೊ ಹೋಗ್ತಾ ಇದ್ವಿ ನೋಡಿ. ಸೊ ಇಲ್ಲೊಂದು ಬೆಕ್ಕು ಕಾಣಿಸ್ತು. ಸೊ ನೋಡಿ ಹೇಗಿದೆ ಬೆಕ್ಕು. ಸೊ ಈ ಥರ ಎಲ್ಲ ಪಾರ್ಕಲ್ಲಿ ಈ ಥರ ಎಲ್ಲ ಮಾಡಿದರು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ಮತ್ತು ಸಪೋರ್ಟ್ ಮಾಡಿ. ಬಾಯ್.